ಬೆಳಗಾವಿ ಜಿಲ್ಲೆಯಲ್ಲಿ ನಕಲಿ ಕ್ಲಿನಿಕ್ ಆಪರೇಷನ್ ಆಗಿದೆ. ಬಡಕಲ್ಲ ಗಲ್ಲಿಯಲ್ಲಿರುವಂಥ ಶಿವಾ ಕ್ಲಿನಿಕ್ ಮೇಲೆ ದಾಳಿಯಾಗಿದೆ. DHO ಮಹೇಶ್ ಕೋನಿ ನೇತೃತ್ವದಲ್ಲಿ ದಾಳಿ ಆಗಿರುವಂಥದ್ದು. ಶೋಧ ಮುಂದುವರಿತಾ ಇದೆ. ಸತತವಾಗಿ ಎರಡು ಗಂಟೆಗಳಿಂದ ಕಾರ್ಯಾಚರಣೆ ಆಯಿತು. ಸೊ ಬೆಳಗಾವಿಯಲ್ಲಿ ಆಗಿರುವಂತಹ ಘಟನೆ ಇದು. ಅಂದರೆ ನಕಲಿ ಕ್ಲಿನಿಕ್ ಅನ್ನ ಓಪನ್ ಮಾಡಿಕೊಂಡಿದ್ದಾರೆ. ಸೊ ಬಡಕಲ್ಲ ಗಲ್ಲಿಯಲ್ಲಿ ಶಿವಾ ಕ್ಲಿನಿಕ್ ಅಲ್ಲಿ ಕ್ಲಿನಿಕ್ ಇದೆ, ಅಲ್ಲಿ ದಾಳಿ ಆಗಿದೆ. DHO ಮಹೇಶ್ ಕೋನಿ ನೇತೃತ್ವದಲ್ಲಿ ಆಗಿರುವಂತಹ ಶೋಧ ಇದು. ಪೊಲೀಸ್ ಹಾಗೂ ಕಂದಾಯ ಇಲಾಖೆ ಸೇರಿ ಜಂಟಿ ಕಾರ್ಯಾಚರಣೆ ಆಗಿದೆ. ಸ್ತ್ರೀರೋಗ ವೈದ್ಯರು ಅಂತೇಳಿ ಬೋರ್ಡನ್ನು ಹಾಕಿಕೊಂಡಿದ್ದಾನೆ ಆತ. ಆ ಹಾಸ್ಪಿಟಲ್ ಒಳಗೆ ಆಯುರ್ವೇದಿಕ್ ಔಷಧಿಗಳನ್ನು ಮಾತ್ರ ಕಂಡು ಬಂದಿದೆ. ಹೊರಗಡೆ ಬೋರ್ಡ್ ಬೇರೆ, ಒಳಗಡೆ ಹೋಗಿ ನೋಡ್ತಾ ಇದ್ರೆ ಆಯುರ್ವೇದಿಕ್ ಔಷಧಿಗಳು ಮಾತ್ರ ಕಂಡು ಬಂತಿರುವಂಥ ಕಂಡು ಬಂದಿರುವಂಥದ್ದು. ಒಂಥರ ಅಧಿಕಾರಿಗಳಿಗೆ ನಿರಾಸೆ ಆಗಿದೆ ಇದು. ಆರೋಗ್ಯ ಇಲಾಖೆ ಅಧಿಕಾರಿಗಳು, ಬೇರೆ ಬೇರೆ ಇಲಾಖೆ ಅಧಿಕಾರಿಗಳು ಡಾಕ್ಟರ್ನ ಡಾಕ್ಟರ್ ತಂದು ಕೊಟ್ಟಿರುವಂಥ ಟೀ ಕಾಫಿಯನ್ನು ಕುಡಿದು ಅಲ್ಲೇ ಕೂತಿದ್ದಾರೆ. ಅಂದರೆ ಏನು ಸಿಕ್ಕಿಲ್ಲ ಅಲ್ಲಿ. ವೈದ್ಯಾಧಿಕಾರಿಗಳೇ ಫೀಲ್ಡ್ಗೆ ಇಳಿದು ಕಾರ್ಯಾಚರಣೆ ಮಾಡಿದರೂ ಕೂಡ ಅಲ್ಲಿ ಏನು ಪ್ರಯೋಜನ ಇಲ್ಲದಂತೆ ಆಗಿದೆ ಅದು.
ನೀವೇನು ಕೆಲಸ ಮಾಡ್ತೀರಿ?
Duty doctor.
Duty doctor ಅಂದರೆ B M S, B H M S.
B H M S. Hello. B H M S.
ಎಷ್ಟು ವರ್ಷ ಕೆಲಸ ಮಾಡ್ತೀರಿ?
Three months, third month.
Third month. Doctor ಮತ್ತು ಟೈಮಿಂಗ್ ಬರೀ ವಿಸಿಟಿಂಗ್ ಮಟ್ಟ ಬರ್ತಾರೋ, ಫುಲ್ ಟೈಮ್ ಇರ್ತಾರೋ?
ಇದು ಹೋಗುದು ಬರೋದು ಮಾಡ್ತೀವಿ.
ಪೇಷಂಟ್ ಏನು ಕೊಟ್ಟಕ್ಕಂತಂದ್ರೆ?
ನಾವು ಅಪ್ಡೇಟ್ ಮಾಡ್ಕೊಡ್ತೇವೆ.
ನಿಂಗೆ ಏನು ಎಕ್ಸ್ಪೀರಿಯನ್ಸ್ ಏನೈತಮ್ಮ? ಬಿ ಎಚ್ ಎಮ್ ಎಸ್ ಮುಗಿದ್ಮೇಲೆ ಮುಗ್ದೈತೆ ಇಲ್ಲ? ಮುಗಿದು ಏನು ಕೆಲಸ ಮಾಡಿದ್ರಿ?
ಅಶೋಕ್ ಹಾಸ್ಪಿಟಲ್.
ಅಶೋಕ್ ಹಾಸ್ಪಿಟಲಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ರಿ?
ಅದು ಏಟ್ ಮಂತ್ಸ್.
ಈಗ ನಿಮಗೆ ಡಯಾಗ್ನೋಸಿಸ್ ಗೊತ್ತಾಗ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.